ವೇದಿಕೆಯಲ್ಲಿ ಉಪಸ್ಥಿತರಿರುವಂತ ಪರಮ ಪೂಜರ ನಮಸ್ಕಾರವನ್ನು ಸಲ್ಲಿಸ್ತಾ ವೇದಿಕೆಯಲ್ಲಿರುವಂತಹ ಅಣ್ಣ ಚಕ್ರವರ್ತಿ ಅಣ್ಣ ಮತ್ತು ಸಂಘದ ಹಿರಿಯರಾದಂಥ ದೋ ಕೇಶವಮೂರ್ತಿಯವರನ್ನ ನಮಸ್ಕರಿಸಿಕೊಳ್ತ ಇಲ್ಲಿ ನೆರೆದಿರುವಂಥ ಎಲ್ಲ ಧರ್ಮ ಸೈನಿಕರನ್ನು ಧರ್ಮ ಸೇನಾನಿಗಳನ್ನು ನಮಸ್ಕರಿಸ್ಕೊಳ್ತಾ ಇದ್ದಾನೆ ಒಂದು ಎರಡು ಮೂರು ಸಾರಿ ಉಲ್ಲೇಖ ಮಾಡಿದರು ಏಕಾಂಗಿಯಾಗಿ ಹೇಳಿ ಅದು ಸುಳ್ಳದು ನಾನಿವತ್ತು ಒಂದು ಫೇಸ್ಬುಕ್ನಲ್ಲಿ ಒಂದು ಸ್ಟೇಟಸ್ ಹಾಕಿದ್ದೆ ಕಾಡುವ ಮುಖಗಳು ಕೆಲವು ಕಾಣಿಸದ ಮುಖಗಳು ಹಲವಾರು ಅಂಥೇಳಿ ರೀತಿಯಲ್ಲಿ ಸಾವಿರ ಸಾವಿರ ಕಾಣಿಸದ ಮುಖಗಳು ಹೋರಾಟದ ಕಾರಣಕ್ಕೆ ಇವತ್ತು ಸತ್ಯದ ಮೆಟ್ಟಿಲಲ್ಲಿ ನಾವು ನಿಂತಿದ್ದೇವೆ ನೀವೆಲ್ರು ಅದಕ್ಕೆ ಕಾರಣಕರ್ತರು ಎಷ್ಟೋ ಜನ ಇಂತಹದ್ದೊಂದು ದಿನಕ್ಕಾಗಿ ಕನಸನ್ನ ಕಂಡಿದ್ದಾರೆ ಅಷ್ಟೇ ಅಲ್ಲ ಕಣ್ಣೀರನ್ನು ಸುರಿಸಿದ್ದಾರೆ ನಾವು ಆರಾಧಿಸಿಕೊಂಡು ಬಂದಂಥ ನಮ್ಮ ಪುಣ್ಯಕ್ಷೇತ್ರದ ಮೇಲೆ ನಾವು ಪೂಜಿಸಿಕೊಂಡು ಬಂದಂಥ ನಮ್ಮ ಪೂಜ್ಯ ಕಾವಂದರ ಮೇಲೆ ಈ ರೀತಿಯ ಅಪವಾದವನ್ನು ಹಾಕ್ತಾ ಇದ್ದಾರಲ್ಲ ಎನ್ನುವ ಸಂಕಟ ಎಷ್ಟೋ ಹೃದಯಗಳನ್ನು ಸುಟ್ಟಿತ್ತು ಎಷ್ಟೋ ಜನ ಮಾತಾ ಭಗಿನಿಯರು ಕಣ್ಣೀರನ್ನು ಹಾಕಿದರು ಒಂದು ಎರಡು ಮೂರು ದಿನಗಳ ಈಚೆಗೆ ಮತ್ತೆ ಅವರು ಅವರ ಕಣ್ಣಲ್ಲಿ ಹನಿಗಳಿತ್ತು ಅದು ನೋವಿನ ಕಣ್ಣೀರಲ್ಲ ಆನಂದ ಬಾಷ್ಪದ ಹನಿಗಳದು ಸತ್ಯ ಅಲ್ವಾ ಇದು ಭಗವತಿ ಮೂಕಾಂಬಿಕೆಯನ್ನ ಸ್ಮರಿಸುತ್ತ ಒಡೆಯ ಮಂಜುನಾಥನ ಆಶೀರ್ವಾದವನ್ನ ಬಿಡ್ತ ಇಲ್ಲಿ ಈ ಒಂದು ಆಂದೋಲನದಲ್ಲಿ ಹೋರಾಟದಲ್ಲಿ ಯಾರೂ ಕೂಡ ಸೇನಾಧಿಪತಿಗಳಿಲ್ಲ ಆ ಸೇನಾಧಿಪತಿ ಎನ್ನುವಂತ ಒಂದು ಪಟ್ಟವನ್ನ ಯಾರಿಗಾದ್ರೂ ಕಟ್ಟೋದಿದ್ರೆ ಅದು ಧರ್ಮಸ್ಥಳದ ಬೆಟ್ಟದ ಮೇಲಿದ್ದಾರಲ್ಲ ಆ ಅಣ್ಣಪ್ಪನೇ ಇದರ ಸೇನಾಧಿಪತಿ ಆ ಅಣ್ಣಪ್ಪನೇ ಇದ್ರ ಸೇನಾಧಿಪತಿ ಕೋಣಾಜಯ ರಾಕೇಶ್ ಎನ್ನುವಂತ ಒಬ್ಬ ಸೋಷಿಯಲ್ ಮೀಡಿಯಾದ ಗೆಳೆಯ ಒಂದು ಪೋಸ್ಟ್ ಅನ್ನ ಮಾಡ್ತಾನೆ ಫೇಸ್ಬುಕ್ ನಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲಿ ಅಣ್ಣಪ್ಪನಿಗೆ ಒಂದು ಕಾಯಿಯನ್ನ ತೆಗೆದಿಡಿ ಸತ್ಯ ದರ್ಶನವನ್ನು ಮಾಡು ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ಯಾರು ಸುಳ್ಳನ್ನು ಸಾರ್ತಾ ಇದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ತೆಗೆದಿಡಿ ಅಂತ ಹೇಳಿ ರಾಕೇಶ್ ಕೋಣಾಜೆ ಅಂತ ನನ್ನ ನೆನಪು ಆ ಪೋಸ್ಟ್ ಹಾಕಿದ ದಿವಸ ಅದರ ಮರುಕ್ಷಣದಿಂದಲೇ ಕೌಂಟ್ ಡೌನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಇವತ್ತು ಧರ್ಮಸ್ಥಳದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡಬೇಕು ಎನ್ನುವ ಯೋಚನೆಯಲ್ಲಿತ್ತು ಆದರೆ ನಮಗೆ ನಿಮ್ಮಿಂದ ಒದಗಿ ಬಂದಂತಹ ಒಂದು ಪ್ರೋತ್ಸಾಹ ನೀವು ಸಾಗರದಂತೆ ಸೇರುವಂತಹ ಸೂಚನೆ ಸಿಕ್ಕ ಕಾರಣಕ್ಕೆ ರಾಜ್ಯದ ರಾಜಧಾನಿಯಲ್ಲಿ ಅದಕ್ಕೆ ಚಾಲನೆಯನ್ನು ಕೊಟ್ಟು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ನಾವು ಮತ್ತೆ ಧರ್ಮಸ್ಥಳದಲ್ಲಿ ದಿಗ್ವಿಜಯ ಯಾತ್ರೆಯನ್ನು ಮಾಡಬೇಕು ಎನ್ನುವ ಸಂಕಲ್ಪವನ್ನು ಮಾಡಿದ್ದೇವೆ ಬಂಧುಗಳೇ ಹೋರಾಟ ಈಗ ಪ್ರಾರಂಭ ಆಗಿರುವಂತದ್ದು ಬಹುತೇಕರು ಅಂದ್ಕೊಂಡಿದ್ದಾರೆ ಇದು ಹೋರಾಟದ ಅಂತಿಮ ಹಂತ ಅಂತ ಹೇಳಿ ಆದರೆ ಹೋರಾಟ ಈಗ ಶುರುವಾಗಿದೆ ದಶಕ ದಶಕಗಳಿಂದ ನಮ್ಮ ಪುಣ್ಯ ಕ್ಷೇತ್ರದ ಮೇಲೆ ಈ ಎಡಬಿಡಂಗಿಗಳು ಈ ಕಮ್ಯುನಿಸ್ಟ್ಗಳು ಈ ಬುದ್ಧಿಜೀವಿಗಳು ನಿರಂತರವಾಗಿ ಷಡ್ಯಂತ್ರವನ್ನು ಮಾಡ್ತಲೇ ಬಂದ್ರು ನಿರಂತರವಾಗಿ ದಾಳಿಯನ್ನ ಮಾಡ್ತಲೇ ಬಂದ್ರು ಕುಕ್ಕರ್ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡುವಂತ ಒಬ್ಬ ಭಯೋತ್ಪಾದಕರಿಗೆ ಧರ್ಮಸ್ಥಳ ಟಾರ್ಗೆಟ್ ಆಗಿತ್ತು ಇನ್ನೊಬ್ಬ ಹೇಳ್ತಾನೆ ಧರ್ಮಸ್ಥಳಕ್ಕೆ ಬುಲ್ಡೋಜರ್ ನುಗ್ಸಿ ಬುಲ್ಡೋ ಧರ್ಮಸ್ಥಳವನ್ನ ಒಡಿರಿ ಅಂತೇಳಿ ಹೇಳ್ತಾನೆ ಇದನ್ನೆಲ್ಲವನ್ನ ಕೇಳಿಸ್ಕೊಂಡು ನಾವು ಸುಮ್ಮನೆ ಇದ್ವಿ ಆದ್ರೆ ಇನ್ನು ಸುಮ್ಮನೆ ಇದ್ರೆ ನಮ್ಮನ್ನ ಮನುಷ್ಯರು ಅಂತ ಹೇಳಲ್ಲ ಅಂದಾಜು ಎರಡು ಎರಡೂವರೆ ಕೋಟಿ ಜನರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿಕೊಟ್ಟಂತವ್ರು ಧರ್ಮಸ್ಥಳದ ಪೂಜೆ ಕಾವಂದರು ಎಷ್ಟೋ ಜನ ಕುಡಿದು ಚರಂಡಿಯಲ್ಲಿ ಬಿದ್ದುಕೊಂಡು ಇಡೀ ಸಮಾಜ ಅವರನ್ನ ಬಹಿಷ್ಕರಿಸಿದಂತ ಹೊತ್ತಿನಲ್ಲಿ ಅವರನ್ನ ಆ ಚರಂಡಿಯಿಂದ ಎತ್ತಿಕೊಂಡು ಹೋಗಿ ಮಧ್ಯರಾಜನ ಶಿಬಿರಕ್ಕೆ ಸೇರಿಸಿ ಈ ಸಮಾಜದಲ್ಲಿ ಒಬ್ಬ ಗಣ್ಯನನ್ನಾಗಿ ಮಾಡಿದ್ರೆ ಪೂಜ್ಯ ಕಾಬಂದ್ರು ಮದುವೆ ಆಗುವಾಗ ಕೊರಳಿಗೊಂದು ಕರಿಮಣಿ ಬಂಗಾರದ ತಾಳಿಯನ್ನು ಕೊಳ್ಳಲಿಕ್ಕೂ ಆಗದಂತಹ ಎಷ್ಟೋ ಕುಟುಂಬಗಳಿತ್ತು ಅವರನ್ನೆಲ್ಲರನ್ನ ಸಾಮೂಹಿಕ ವಿವಾಹದ ಅಡಿ ತಂದು ಮಂಜುನಾಥನ ಸನ್ನಿಧಾನದಲ್ಲಿ ಸಾಮೂಹಿಕ ವಿವಾಹವನ್ನು ಪ್ರಾರಂಭ ಮಾಡಿದವರು ಪೂಜೆ ಬಂದರು ನಮ್ಮ ತಾಯಂದರಿಗೆ ಯಾವ ಆರ್ಥಿಕ ಶಕ್ತಿಯೂ ಇಲ್ಲದ ಸಂದರ್ಭಗಳಲ್ಲಿ ನಾವಿದ್ದೇವೆ ಅಂತೇಳಿ ಬ್ಯಾಂಕಿಗೆ ಶ್ಯೂರಿಟಿಯನ್ನು ಹಾಕಿ ಐವತ್ತು ಸಾವಿರದಿಂದ ಎರಡು ಮೂರು ಐದು ಲಕ್ಷದ ತನಕ ಅವರಿಗೆ ಸಾಲವನ್ನ ನೀಡಿ ಅವರ ಸ್ವಾಭಿಮಾನಿ ಸ್ವಾವಲಂಬಿ ಬದುಕಿಗೆ ಶಕ್ತಿಯನ್ನು ತುಂಬಿದವರು ಪೂಜೆ ಕಾವಂದರು ಇಂತಹ ಕಾವಂದರು ಇವರ ಕಣ್ಣನ್ನು ಕುಕ್ಕಿದರು ಯಾಕೆ ಎಡಚರರು ಧರ್ಮಸ್ಥಳದ ಮೇಲೆ ದಾಳಿಯನ್ನು ಮಾಡ್ತಾರೆ ಅಂತ ನೀವು ಕೇಳಬಹುದು ನಮ್ಮ ಕರಾವಳಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಮೂರರ ಹೊತ್ತಿಗೆ ಧರ್ಮಸ್ಥಳದ ಬೆಳ್ತಂಗಡಿ ಭಾಗದಲ್ಲಿ ಈ ಕ್ರೈಸ್ತ ಮಿಷನರಿಗಳ ಪ್ರಭಾವದಿಂದ ಹಿಂದೂಗಳ ತುಳಸಿ ಕಟ್ಟೆಯನ್ನು ಒಡೆಸಿ ಅಲ್ಲಿ ಶಿಲುಬೆಯನ್ನ ನೆಡಲಾಗಿತ್ತು ಗ್ರಾಮಾಭಿವೃದ್ಧಿ ಯೋಜನೆ ಹಳ್ಳಿ ಹಳ್ಳಿಗಳಿಗೂ ಹೋಗಿ ಯಾವ ಆಮಿಷಗಳಿಗೂ ಬಲಿಯಾಗದಂತೆ ನೋಡಿಕೊಂಡ ನಂತರ ಒಡೆಸಿದ ತುಳಸಿ ಕಟ್ಟೆಗಳು ಪವಿತ್ರವಾಗಿ ಮತ್ತೆ ಆ ಮನೆಯ ಅಂಗಳದಲ್ಲಿ ಎತ್ತು ನಿಲ್ಲುವಂತೆ ಮಾಡಿದ್ದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ತಮಿಳುನಾಡು ಕೇರಳ ಫೈನಾನ್ಸ್ ಬಡ್ಡಿ ದಂಧೆ ಕೋರರು ತಮ್ಮ ಕಾಳಧನವನ್ನ ನಮ್ಮಲ್ಲಿನ ಹಳ್ಳಿ ಹಳ್ಳಿಯಲ್ಲಿರುವಂತ ಬಡವರಿಗೆ ಕೊಟ್ಟು ಚಕ್ರ ಬಡ್ಡಿಯನ್ನ ವಸೂಲಿ ಮಾಡ್ತಾ ಇದ್ರು ಮಾತೆಯರ ಮಾನವನ್ನ ಕಳಿತಾ ಇದ್ರು ಆ ಸಂದರ್ಭದಲ್ಲಿ ಆರ್ಥಿಕ ಸ್ವಾವಲಂಬನೆಯನ್ನ ಕಟ್ಟಿಕೊಟ್ಟಿದ್ದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಕರಾವಳಿಯ ಆ ಮಲೆ ಸೆರಗಿನ ಉದ್ದಕ್ಕೂ ನಕ್ಸಲ್ರು ಬಿಡು ಬಿಟ್ಟಿದ್ರು ಆ ನಕ್ಸಲ್ ಚಟುವಟಿಕೆ ಬೆಳೆಯದಂತೆ ತಡೆದದ್ದು ನಮ್ಮ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿ ನನಗೆ ಹೆಮ್ಮೆ ಇದೆ ನಾವು ಭೂತಾರ ನೆಲದಿಂದ ಬಂದವರು ನಮ್ಮಲ್ಲಿನ ದೈವ ಕಾಲಿಗೆ ಗಗ್ಗರ ಹಾಕಿ ಕೈಯಲ್ಲಿ ಕಟ್ಸಲ್ಲೇ ಹಿಡಿದು ಆಳಿ ಬಂದಾಗ ಹೇಳುವಂತದ್ದು ಹೋಗು ಒಡೆಯ ಧರ್ಮದೊಡೆಯ ಸನ್ನಿಧಾನಕ್ಕೆ ಅಂತ ಹೇಳಿ ಧರ್ಮಸ್ಥಳ ಒಂದು ರೀತಿಯಲ್ಲಿ ಇಡೀ ಒಂದು ದೈವಾರಾಧಕರ ಒಂದು ಹೆಡ್ ಕ್ವಾರ್ಟರ್ಸ್ ತರ ಆ ಧರ್ಮಸ್ಥಳದ ಭಕ್ತಿಯನ್ನ ಶ್ರದ್ಧೆಯನ್ನ ಗೌರವವನ್ನ ಭಾವನೆಯನ್ನ ಒಡೆದು ಬಿಟ್ರೆ ಇಡೀ ಕರಾವಳಿಯ ದೈವಿಕತೆಯ ಒಡೆದ ಹಾಗಾಗ್ತದೆ ಎನ್ನುವಂಥ ಷಡ್ಯಂತ್ರದ ಕಾರಣಕ್ಕೆ ಇವರು ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡಿದ್ದಾರೆ ಬಂಧುಗಳೇ ನಾನಿವತ್ತು ಹೆಚ್ಚು ಮಾತಾಡೋದಿಲ್ಲ ಚಕ್ರವರ್ತಿ ಸುಲಿಬಿಲೆಣ್ಣವರು ದಿಕ್ಸೂಚಿ ಮಾತಾಡ್ತಾರೆ ಬಹಳ ವಿಶೇಷವಾಗಿ ನಿಮ್ಮನ್ನ ಇವತ್ತು ಉದ್ದೇಶಿಸಿ ಅವರು ಮಾತಾಡಲಿಕ್ಕಿದ್ದಾರೆ ಸೌಜನ್ಯ ಎನ್ನುವಂತ ನತದ್ರಷ್ಟ ಬಾಲಕಿಯ ಮೇಲೆ ದೌರ್ಜನ್ಯ ಆಗಿದ ಆದಾಗ ಆಕೆಯ ಪರವಾಗಿ ಒಂದಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ ಎನ್ನುವಂಥ ಭಾವನೆಯಲ್ಲಿ ನಾನು ಒಂದು ವರದಿಯನ್ನು ಮಾಡಲಿಕ್ಕೆ ನನ್ನ ಸ್ನೇಹಿತರ ಜೊತೆಗೆ ಧರ್ಮಸ್ಥಳಕ್ಕೆ ಹೋಗಿರುವುದೇ ಹೊರತು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದವರಾಗಲಿ ಯಾರೂ ಕೂಡ ನನ್ನನ್ನು ಆಹ್ವಾನ ಮಾಡಲಿಲ್ಲ ನೀವು ಬನ್ನಿ ನಿಮಗೆ ದುಡ್ಡು ಕೊಡ್ತೇವೆ ಇವರು ಹೇಳ್ತಾ ಇದ್ರಲ್ಲ ಪೇಮೆಂಟ್ ಗಿರಾಕಿ ಪೇಮೆಂಟ್ ಗಿರಾಕಿ ಅಂತೇಳಿ ನಾವು ಕೂಡ ಸೌಜನ್ಯಗಳ ಪರವಾಗಿಯೇ ಹೋದವರು ಯಾವ ದಿವಸ ನಾವು ಸೌಜನ್ಯಳ ಪರವಾಗಿ ಹೋಗಿದ್ದೇವೆ ಇವತ್ತಿನ ತನಕವೂ ಕೂಡ ನಾವು ಸೌಜನ್ಯಗಳ ಪರವಾಗಿಯೇ ಇದ್ದೇವೆ ಸೌಜನ್ಯಳ ಪರವಾಗಿಯೇ ಇದ್ದೇವೆ ಸೌಜನ್ಯಳ ಪರವಾಗಿ ಅಂತ ಹೇಳ್ತಾ ಹೇಳ್ತಾ ಅತ್ಯಾಚಾರಿಯ ಪರವಾಗಿ ಹೋರಾಟ ಮಾಡಿದವರವರು ಇವತ್ತು ಜೈಲಿಗೆ ಪೆರಡ್ ನಡೆಸ್ತಾ ಇದ್ದಾರೆ ಅವ್ರು ಯಾರು ಕೂಡ ಸೌಜನ್ಯಗಳ ಪರವಾಗಿ ಹೋರಾಟ ಮಾಡಿದ್ದಲ್ಲ ಸೌಜನ್ಯ ಎನ್ನುವಂತ ನಿಷ್ಪಾಪಿ ಅಮಾಯಕ ಹೆಣ್ಣಿನ ಹೆಸರನ್ನ ಬಳಸ್ಕೊಂಡು ದೌರ್ಜನ್ಯವನ್ನ ಮಾಡುತ್ತಾ ಅತ್ಯಾಚಾರಿಯ ಪರವಾಗಿ ಹೋರಾಟವನ್ನ ಸಂಘಟಿಸಿ ಅಮಾಯಕರ ಹೆಗಲ ಮೇಲೆ ಬಂದೂಕನ್ನ ಇರಿಸಿ ಧರ್ಮಸ್ಥಳದ ಕಡೆಗೆ ಗುರಿಯನ್ನು ನೆಟ್ಟಂತಹ ಪರಮ ಪಾತಕಿಗಳವರು ಪರಮ ಪಾತಕಿಗಳು ಬಂಧುಗಳೇ ನಿಮಗೆ ಸತ್ಯ ಏನು ಎನ್ನುವುದು ಗೊತ್ತಾಗಿದೆ ಯಾವುದೋ ಒಂದು ಅಸಹಾಯಕತೆಯಲ್ಲಿರುವಂತಹ ಹೆಣ್ಣು ಮಗಳು ನನ್ನ ಕುಟುಂಬದ ವ್ಯಾಜ್ಯದ ಬಗ್ಗೆ ಬಂದು ಇವರಲ್ಲಿ ರಿಕ್ವೆಸ್ಟ್ ಅನ್ನ ಮಾಡಿಕೊಂಡಾಗ ಆಕೆಯನ್ನ ಧರ್ಮಸ್ಥಳದ ವಿರುದ್ಧ ಎತ್ತಿ ಕಟ್ಟುವ ದಾಳವನ್ನಾಗಿಸಿಕೊಳ್ತಾನೆ ಆಕೆಯನ್ನ ಡೆಲ್ಲಿಗೆ ಫ್ಲೈಟ್ ಮೂಲಕ ಕರ್ಕೊಂಡು ಹೋಗಿ ಎಡಪಂಥಿಯರಿಗೆ ಒಬ್ಬ ಸಂಸದ ಇದ್ ಪಿನ್ ನಾನು ಬಹಿರಂಗವಾಗಿ ಹೇಳ್ತೇನೆ ಮಾಧ್ಯಮದವರು ವರದಿ ಮಾಡಬಹುದು ಅದನ್ನ ಶಶಿಕಾಂತ್ ಸೆಂಥಿಲ್ ಈ ವೇದಿಕೆಯಿಂದ ಅದನ್ನ ಬಹಿರಂಗ ಪಡಿಸ್ತಾ ಇದ್ದೇನೆ ಆ ಹೆಣ್ಣು ಮಗಳ ಟ್ರಾವೆಲ್ ತೆಗಿರಿ ಯಾರು ಧರ್ಮಾಧಿಕಾರಿಗಳ ಕುಟುಂಬದವರ ಟ್ರಾವೆಲ್ ಹಿಸ್ಟ್ರಿಯ ಬಗ್ಗೆ ಮಾತಾಡ್ತಾ ಇದ್ರಲ್ಲ ಆ ಸುಜಾತ ಭಟ್ಟಿ ಎನ್ನುವಂತ ಹೆಣ್ಣು ಮಗಳ ಟ್ರಾವೆಲ್ ಹಿಸ್ಟ್ರಿಯ ತೆಗೆರಿ ಅವ್ರು ಯಾವತ್ತು ಡೆಲ್ಲಿಗೆ ಹೋಗಿದ್ರು ಡೆಲ್ಲಿಗೆ ಹೋಗಿ ಯಾರ ಕೋಣೆಯ ಒಳಗಡೆ ಮೀಟಿಂಗ್ ಕೂತ್ಕೊಂಡಿದ್ರು ಅವರಿಗೆ ಯಾವ ಸಂಸದ ಟ್ರೈನಿಂಗ್ ಕೊಟ್ಟಿದ್ದ ಎನ್ನುವುದನ್ನ ಮಾಧ್ಯಮದವರು ಬಹಿರಂಗಪಡಿಸಿ ಇವರೆಲ್ಲ ಸೇರಿಕೊಂಡು ಪ್ಲಾನ್ ಮಾಡಿ ಅನಂತರ ಒಬ್ಬ ಬುರುಡೆ ಏನು ಬುರುಡೆಯನ್ನ ಇಟ್ಕೊಂಡು ಬರ್ತಾನೆ ಒಬ್ಬ ವಾರ್ನಿಶ್ ಮಾಡಿದಂತ ಬುರುಡೆ ನನಗಾಗ ಒಂದು ಕಡೆ ಅನ್ಸಿಬಿಡ್ತು ಶಿವ ಆತ ರುಂಡಮಾಲ ಒಂದು ಬುರುಡೆಯನ್ನ ಕೊಟ್ಟು ಕಳಿಸಿದಾನ ಅವನು ಕ್ಷೇತ್ರದ ಮೇಲಿನ ಎಲ್ಲ ಅಪವಾದ ಆ ಬುರುಡೆಯ ಮೂಲಕವೇ ಬಿಡ್ತಾನೆ ಕ್ಷೇತ್ರದ ಮೇಲಿನ ಎಲ್ಲ ಅಪವಾದವನ್ನ ಆ ರುಂಡಮಾಲ ಆ ಬುರುಡೆ ಹಿಡ್ಕೊಂಡು ಬಂದವನ ಮೂಲಕ ಶುದ್ಧ ಮಾಡಿಬಿಟ್ಟಿದ್ದಾನೆ ಇವರ ಎಲ್ಲ ನಾಟಕವನ್ನ ನಾವೆಲ್ಲ ಗಮನಿಸಿದ್ದೀವಿ ಇನ್ನೂ ಕೂಡ ಮಾತಾಡದೇ ಇದ್ರೆ ನಮ್ಮನ್ನ ಮನುಷ್ಯರು ಅಂತ ಹೇಳಿ ಕರೆಯೋದಿಲ್ಲ ನಾವೆಲ್ಲರೂ ಧರ್ಮಕ್ಷೇತ್ರದ ಪರವಾಗಿರೋಣ ನಿನ್ನೆ ಶಬರಿಮಲೆ ಟಾರ್ಗೆಟ್ ಮಾಡಿದ್ರು ಇಶಾ ಫೌಂಡೇಶನ್ ಟಾರ್ಗೆಟ್ ಮಾಡಿದ್ರು ತಿರುಪತಿಯ ತಿಮ್ಮಪ್ಪನನ್ನ ಟಾರ್ಗೆಟ್ ಮಾಡಿದ್ರು ಸದ್ಗುರು ಅವರನ್ನ ಇಶಾ ಫೌಂಡೇಶನ್ ಮೂಲಕ ಟಾರ್ಗೆಟ್ ಮಾಡಿದ್ರು ಇವತ್ತು ಧರ್ಮಸ್ಥಳಕ್ಕೆ ಬಂದಿದ್ದಾರೆ ನಾಳೆ ಶೃಂಗೇರಿಗೆ ಬರ್ತಾರೆ ನಾಡಿದ್ದು ಕೊಲ್ಲೂರಿಗೆ ಬರ್ತಾರೆ ನೀವು ಅದೆಲ್ಲ ದೂರ ಅಂತೇಳಿ ನೋಡ್ತಾ ಇದ್ರೆ ನಾಡಿದ್ದು ನಿಮ್ಮ ಮನೆಯ ಅಂಗಳದಲ್ಲಿರುವಂತ ದೈವದ ಗುಡಿಯನ್ನು ಉಳಿರಿ ಅಂತ ಹೇಳ್ತಾರೆ ಎಚ್ಚರರಾಗಿ ಜಾಗೃತರಾಗಿ ಅಂತ ಹೇಳ್ತಾ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಸಂಘಟನೆಯ ಹಿರಿಯರ ಮಾರ್ಗದರ್ಶನದಲ್ಲಿ ನಿರ್ಮಾಣಗೊಂಡಿರುವಂತದ್ದು ಇದಕ್ಕೊಂದು ಕೋರ್ ಸಮಿತಿಯನ್ನ ನಾವು ರಚಿಸಿಕೊಂಡಿದ್ದೇವೆ ಇನ್ನು ರಾಜ್ಯದ ಹಳ್ಳಿ ಹಳ್ಳಿಯಲ್ಲೂ ಕೂಡ ಇದನ್ನ ಸಂಘಟಿಸ್ತೇವೆ ಜಗದೀಶ್ ಕಾರಂಜಿ ಅವರು ಇದಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನ ಮಾರ್ಗದರ್ಶನವನ್ನ ನೀಡಿದ ಕಾರಣಕ್ಕೆ ಇಷ್ಟೊಂದು ಶಕ್ತಿಶಾಲಿಯಾಗಿ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಹೋರಾಟಕ್ಕೆ ನಿಂತಿದೆ ಈ ಸಮಿತಿಯ ಮೂಲಕವೇ ಈ ರಾಜ್ಯದ ಎಲ್ಲ ಸಂಸದರನ್ನ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇವೆ ಈ ಪ್ರಕರಣದ ಹಿಂದೆ ಭಯೋತ್ಪಾದಕ ಚಟುವಟಿಕೆಗಳಿವೆ ಖಂಡಿತವಾಗಿಯೂ ಇದಕ್ಕೆ ವಿದೇಶಿ ಹಣಗಳ ವಿನಿಯೋಗ ಆಗಿದೆ ಇಲ್ಲಿನ ತನಿಖೆಗಳ ಬಗ್ಗೆ ನಮಗೆ ಯಾವ ಆಕ್ಷೇಪ ಇಲ್ಲ ನಿಜವಾಗಿಯೂ ಇದು ಎನ್ಐಎ ತನಿಖೆಗೆ ಒಳಪಡಲಬೇಕು ಆ ತನಿಖೆಯ ಮೂಲಕ ಯಾರ್ಯಾರು ಇದ್ರ ಹಿಂದಿದ್ದಾರೆ ಎಲ್ಲರೂ ಕೂಡ ಶಿಕ್ಷೆಯನ್ನು ಅನುಭವಿಸಬೇಕು ಅಂತ ಹೇಳ್ತಾ ಕೊನೆಯ ಒಂದು ಮಾತನ್ನ ಹೇಳ್ತೇನೆ ಬಂಧುಗಳೇ ಕಾನೂನು ನೀಡುವಂತಹ ಶಿಕ್ಷೆಯ ಪ್ರಮಾಣ ಸಣ್ಣದಿರಬಹುದು ಆದರೆ ಒಡೆಯ ಮಂಜುನಾಥನ ಸನ್ನಿಧಾನದಲ್ಲಿರುವಂತ ಧರ್ಮದೈವ ಅಣ್ಣಪ್ಪ ಸ್ವಾಮಿ ಇದಾರಲ್ಲ ಆ ಅಣ್ಣಪ್ಪ ಸ್ವಾಮಿ ಕೊಡುವಂತ ಶಿಕ್ಷೆ ಅತ್ಯಂತ ಉಗ್ರವಾಗಿರ್ತದೆ ಆ ಶಿಕ್ಷೆ ಪ್ರಾರಂಭ ಆಗಿದೆ ಇದನ್ನ ಅನುಭವಿಸಿಯೇ ಅವರು ಸಾಯ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ ಒಮ್ಮೆ ಘೋಷಣೆಯನ್ನ ಕೂಗೋಣ ಹರ ಹರ ಎಲ್ರಿ ಕೂಡ ನಮಸ್ಕಾರಗಳು ತುಂಬಾ ಹಿರಿಯರು ಬಂದಿದ್ದೀರಿ ಬಹಳ ಗಣ್ಯರು ಬಂದಿದ್ದೀರಿ ಈ ಹೋರಾಟಕ್ಕೆ ನೊಗವನ್ನು ಹೊತ್ತಂತ ತನ್ನ ಮಾತಾ ಭಗಿನಿಯವರಿಗೆ ವಿನಾಕಾರಣ ಬಯಸಿಕೊಂಡಂತ ಕೇಸುಗಳನ್ನು ಹಾಕಿಸಿಕೊಂಡಂತ ಒಂದು ರೀತಿ ಸಾಮಾಜಿಕವಾಗಿ ಒಂದು ಕಾಲಕ್ಕೆ ಬಹಿಷ್ಕರಿಸಲ್ಪಟ್ಟಂತ ತುಂಬ ಜನ ಅಕ್ಕ ತಂಗಿಯರು ಅಣ್ಣ ತಮ್ಮಂದರು ಇಲ್ಲಿ ಬಿಸಿಲಲ್ಲಿ ನಿಂತಿದ್ದಾರೆ ಇವರ ಎಲ್ಲರ ಸಹಕಾರದಲ್ಲಿ ಇವತ್ತು ನಾವು ಇಷ್ಟು ದೊಡ್ಡ ಸಂಖ್ಯೆಯಾಗಿದ್ದೇವೆ ಮುಂದಿನ ದಿನದಲ್ಲಿ ನಾವೇನಾದ್ರೂ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಯೋಚನೆ ಮಾಡಿದರೆ ಬೆಂಗಳೂರಿನ ಫ್ರೀಡಂ ಪಾರ್ಕು ಹಂಡ್ರೆಡ್ ಪರ್ಸೆಂಟ್ ಸಾಕಾಗೋದಿಲ್ಲ ಆ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಸಂಘಟಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಎಲ್ರಿಗೂ ಕೂಡ ಧನ್ಯವಾದಗಳು ನಮಸ್ಕಾರ